ಸ್ನೇಹಿತರೆ, ಒಂದು ವಿಮಾನ ಹಾರ್ತಾ ಇರುತ್ತೆ. ಸಡನ್ ಆಗಿ ಎಲ್ಲ ಕಡೆಯಿಂದ ಸಿಗ್ನಲ್ ಕಳ್ಕೊಂಡು ಮಾಯವಾಗುತ್ತೆ. ಆಮೇಲೆ ಬರೋಬ್ಬರಿ ಮೂವತ್ತೇಳು ವರ್ಷಗಳ ನಂತರ ಪ್ರತ್ಯಕ್ಷವಾಗಿ ರನ್ವೇನಲ್ಲಿ ಬಂದು ಇಳಿತದೆ. ಈ ಸ್ಟೋರಿನ ಸುಮಾರು ಜನ ನಂಬ್ತಾರೆ, ಇನ್ ಕೆಲವರು ಈ ರೀತಿ ನಡೆದೇ ಇಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದು ಸಾಧಾರಣ ಕಥೆಯಲ್ಲ. ಇಡೀ ಜಗತ್ತನ್ನೇ ಬೆರಗಾಗಿಸಿದ್ದ Pan American flight nine one four ನ ಬಗ್ಗೆ ನಾನಿವತ್ತು ನಿಮ್ಗೆ ಹೇಳ್ತಾ ಹೋಗ್ತೇನೆ, ಕೇಳ್ತಾ ಹೋಗಿ. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ ಮರಿಬೇಡಿ. ಸ್ನೇಹಿತರೆ, Pan American flight nine one four ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನಲ್ಲಿ ನ್ಯೂಯಾರ್ಕ್ನಿಂದ ಮಿಯಾಮಿಗೆ ಹೊರಟಿತ್ತು. ಆದ್ರೆ ಯಾವತ್ತೂ ಕೂಡ ತನ್ನ ಗುರಿಯನ್ನ ತಲುಪಲೇ ಇಲ್ಲ. ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತೈದು ಜುಲೈನ ಒಂದು ಮುಂಜಾನೆ ನ್ಯೂಯಾರ್ಕ್ನಲ್ಲಿ ಕೆಲವು ಪ್ರಯಾಣಿಕರು ಫ್ಲೈಟ್ ನೈನ್ ಒನ್ ಫೋರ್ ನಲ್ಲಿ ಹೋಗೋದಕ್ಕೆ ರೆಡಿಯಾಗಿದ್ರು. ಕೆಲವರು ಟಿಕೆಟ್ಗಳನ್ನ ಚೆಕ್ ಮಾಡ್ಕೊಳ್ತಾ ಇದ್ರು, ಇನ್ನು ಕೆಲವರು ಲಗೇಜ್ಗಳನ್ನ ಸರಿಯಾಗಿ ಅರೇಂಜ್ ಮಾಡ್ಕೊಳ್ತಾ ಇದ್ರು. ಈ ವಿಮಾನದಲ್ಲಿ ಸುಮಾರು ಐವತ್ತೇಳು ಜನ ಪ್ರಯಾಣಿಕರು ಹಾಗೂ ನಾಲ್ಕು ಜನ ಕ್ರೂ ಮೆಂಬರ್ಸ್ ಹೋಗ್ತಾ ಇದ್ರು. ಇದೇನು ದೊಡ್ಡ ಪ್ರಯಾಣ ಅಲ್ಲ, ನ್ಯೂಯಾರ್ಕ್ನಿಂದ ಮಿಯಾಮಿಗೆ ಕೇವಲ ಮೂರು ಗಂಟೆ ಜರ್ನಿ ಅಷ್ಟೇ. ಹಾಗಾಗಿ ವಾತಾವರಣ ಕೂಡ ಚೆನ್ನಾಗಿನೇ ಇತ್ತು. ವಿಮಾನದಲ್ಲಿ ಯಾವುದೇ ರೀತಿಯಾದಂತಹ ಫಾಲ್ಟ್ಗಳು, ತೊಂದರೆಗಳು ಇರಲಿಲ್ಲ, ಎಲ್ಲ ಸರಿಯಾಗಿತ್ತು. ಸುಮಾರು ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಅವತ್ತು ಬೆಳಗ್ಗೆ ಫ್ಲೈಟ್ ಟೇಕ್ ಆಫ್ ಆಯ್ತು. ಅದಾದ್ಮೇಲೆ ಕೆಲವು ಸಮಯಗಳ ನಂತರ ವಿಮಾನ ಅಟ್ಲಾಂಟಿಕ್ ಸಾಗರದ ಮೇಲೆ ಹಾರ್ತಾ ಇತ್ತು. ವಿಮಾನದಲ್ಲಿ ಕುಳಿತಿದ್ದವರು ಮಾತನಾಡ್ತಿದ್ರು, ಕೆಲವರು ಕಿಟಕಿಯ ಹೊರಗಡೆ ಸಮುದ್ರವನ್ನ ನೋಡ್ತಾ ಖುಷಿ ಪಡ್ತಾ ಇದ್ರು, ಇನ್ ಕೆಲವರು ಆ ಸ್ವಲ್ಪ ಟೈಮ್ನಲ್ಲಿ ನಾವು ಮಿಯಾಮಿಗೆ ತಲುಪ್ತೀವಿ ಅಂತ ಖುಷಿನಲ್ಲಿದ್ರು. ಆದ್ರೆ ಅವರಿಗೆ ಗೊತ್ತಿರ್ಲಿಲ್ಲ ಈ ಫ್ಲೈಟ್ ಇನ್ನೂ ಕೆಲವೇ ನಿಮಿಷಗಳಲ್ಲಿ ನಮ್ಮ ಜೀವನವನ್ನೇ ಬದಲಾಯಿಸಿಬಿಡುತ್ತೆ ಅಂತ. ಸಮಯ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಸರಿಯಾಗಿ ನ್ಯೂಯಾರ್ಕ್ನ ಏರ್ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್ನವರು ಈ ವಿಮಾನವನ್ನ ಪರಿಶೀಲನೆ ನಡೆಸ್ತಾರೆ. ಆ ಟೈಮ್ನಲ್ಲಿ ಇದು ಕರೆಕ್ಟ್ ಆದ ಡೈರೆಕ್ಷನ್ ನಲ್ಲೇ ಹಾರ್ತಾ ಇದೆ ಅಂತ ರಿಪೋರ್ಟ್ ಮಾಡ್ತಾರೆ. ಆಮೇಲೆ ಸಮಯ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಸಡನ್ ಆಗಿ ರೇಡಾರ್ನಿಂದ ವಿಮಾನ ಮಾಯವಾಗಿ ಹೋಗುತ್ತೆ. ಯಾವುದೇ ರೀತಿಯಾದಂತಹ ಎಮರ್ಜೆನ್ಸಿ ಸಂದೇಶವನ್ನ ಕಳುಹಿಸದೆ, ಏನು ಕೂಡ ರಿಪೋರ್ಟ್ ಮಾಡದೆ, ಫ್ಲೈಟ್ ಒಳಗಿಂದ ಯಾವುದೇ ರೀತಿಯಾದಂತಹ ಸಿಗ್ನಲ್ ಕೂಡ ಬರದೆ ಕಾಣೆಯಾಗಿ ಹೋಗುತ್ತೆ. ಏನಕ್ಕೆ ವಿಮಾನ ಸಿಗ್ನಲ್ ಕಳ್ಕೊಂಡಿದೆ ಅಂತ ಯಾರಿಗೂ ಕೂಡ ಗೊತ್ತಾಗುದಿಲ್ಲ. ಫ್ಲೈಟ್ ಕಂಟ್ರೋಲ್ ಅಧಿಕಾರಿಗಳು ಗಾಬರಿಯಿಂದ ವಿಮಾನವನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಫ್ಲೈಟ್ ನೈನ್ ಒನ್ ಫೋರ್ ನಿಮಗೆ ನಮ್ಮ ವಾಯ್ಸ್ ಕೇಳಿಸ್ತಾ ಇದೆಯಾ ಅಂತ ಕೇಳ್ತಾರೆ. ಆದ್ರೆ ಆ ಕಡೆ ಸೈಡ್ನಿಂದ ಯಾವುದೇ ರೀತಿಯಾದಂತ ಆನ್ಸರ್ ಬರೋದಿಲ್ಲ. ಆಮೇಲೆ ಕಂಟ್ರೋಲ್ ಆಫೀಸರ್ಸ್ಗಳು ಏನಾದ್ರೂ ತೊಂದರೆ ಆಗಿರ್ಬೋದು ಅಂತ ಯೋಚನೆ ಮಾಡಿ ಬೇರೆ ವಿಮಾನಗಳನ್ನ ಕೂಡ ಪರೀಕ್ಷೆ ಮಾಡ್ತಾರೆ. ಅಂದ್ರೆ ಬೇರೆ ಕಡೆ ಯಾವ್ದಾದ್ರು ವಿಮಾನಗಳು ಹಾರಾಡ್ತಾ ಇದೆಯಾ ಅದೇ ಝೋನ್ ನಲ್ಲಿ, ಅಂತ ವಿಮಾನಗಳಿಗೂ ಏನಾದ್ರೂ ತೊಂದರೆ ಆಗ್ತಿದ್ಯಾ ಅಂತ ಚೆಕ್ ಮಾಡ್ತಾರೆ. ಆದ್ರೆ ಎಲ್ಲ ವಿಮಾನಗಳು ಕೂಡ ನಾರ್ಮಲ್ ಆಗಿನೇ ಹಾರ್ತಾ ಇರುತ್ತೆ. ಕೇವಲ ಈ ವಿಮಾನ ಮಾತ್ರ ರೆಡಾರ್ ನಿಂದ ಮಾಯವಾಗಿರುತ್ತೆ. ಆಮೇಲೆ ನ್ಯೂಯಾರ್ಕ್ ನಿಂದ ಮಿಯಾಮಿಗೆ ಸಂದೇಶವನ್ನ ಕಳಿಸ್ತಾರೆ, ಫ್ಲೈಟ್ ನೈನ್ ಒನ್ ಫೋರ್ ನಮ್ಮ ರೆಡಾರ್ ಸಿಗ್ನಲ್ ನಿಂದ ಮಾಯವಾಗಿದೆ. ಈ ಸಮಯಕ್ಕೆ ಕರೆಕ್ಟ್ ಆಗಿ ಆ ಫ್ಲೈಟ್ ಮಿಯಾಮಿಗೆ ತಲುಪಬೇಕಿತ್ತು. ಆ ಟೈಮ್ನಲ್ಲಿ ನ್ಯೂಯಾರ್ಕ್ ನಿಂದ ಸಿಗ್ನಲ್ ಹೋಗುತ್ತೆ, ನಮ್ಮ ರೆಡಾರ್ ನಿಂದ ಈ ವಿಮಾನ ನಾಪತ್ತೆಯಾಗಿದೆ, ನಿಮ್ಮ ರೆಡಾರ್ಗೆ ಏನಾದ್ರೂ ಕ್ಯಾಚ್ ಆಗ್ತಿದ್ಯಾ, ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ ಅಂತ. ಬಟ್ ಆ ಕಡೆಯಿಂದ ಕೂಡ ನೆಗೆಟಿವ್ ರಿಸಲ್ಟ್ ಬರುತ್ತೆ. ನೆಕ್ಸ್ಟ್ ಏನಾಯ್ತು, ಸರ್ಚಿಂಗ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ನೇವಿಯನ್ನ ಬಳಸಿ ಬೇರೆ ಬೇರೆ ಏರ್ಲೈನ್ಸ್ ಗಳನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆಲ್ಲಾದ್ರೂ ನಿಮ್ಮ ರೇಡಾರ್ ಸಿಗ್ನಲ್ಗಳಲ್ಲಿ ಎಲ್ಲಾದ್ರೂ ವಿಮಾನ ಕಾಣಕ್ ಸಿಗ್ತಾ ಅಂತ ಕೇಳ್ತಾರೆ. ಬಟ್ ಎಲ್ಲಿ ಕೂಡ ವಿಮಾನದ ಒಂದು ತುಣುಕು ಕೂಡ ಪತ್ತೆಯಾಗೋದಿಲ್ಲ. ನೇವಿನವರು ಸಮುದ್ರದಲ್ಲಿ ಹೋಗಿ ಸರ್ಚ್ ಮಾಡ್ತಾರೆ, ಅಲ್ಲಿ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂತ ಎವಿಡೆನ್ಸ್ ಸಿಗೋದಿಲ್ಲ. ಇದೆಲ್ಲ ಆಗಿ ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಪ್ಯಾನ್ ಅಮೆರಿಕನ್ ಏರ್ಲೈನ್ಸ್ ಒಂದು ಘೋಷಣೆ ಮಾಡುತ್ತೆ, ಫ್ಲೈಟ್ ನೈನ್ ಒನ್ ಫೋರ್ ನಿನ್ನೆ ವಿಚಿತ್ರ ರೀತಿಯಲ್ಲಿ ಮಾಯವಾಗಿದೆ, ನಮ್ಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಇನ್ಫಾರ್ಮೇಶನ್ ಇಲ್ಲ, ವಿಮಾನಕ್ಕೆ ಏನಾಗಿದೆ, ಯಾಕೆ ಕಾಣೆಯಾಗಿದೆ ಅಂತ ಕೂಡ ಗೊತ್ತಿಲ್ಲ, ಯಾವುದೇ ರೀತಿಯಾದಂತ ಇನ್ಫಾರ್ಮೇಶನ್ ನ ನಮ್ಗೆ ಇಲ್ಲಿವರೆಗೂ ಕೂಡ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಈ ಸುದ್ದಿ ಪೇಪರ್ನಲ್ಲಿ ಪ್ರಕಟ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನಲ್ಲಿ ಕಾಣೆಯಾದ ವಿಮಾನದ ಬಗ್ಗೆ ನಿಧಾನಕ್ಕೆ ಜನ ಮರ್ತೆ ಹೋಗ್ತಾರೆ. ಈ ರೀತಿ ಒಂದು ವಿಮಾನ ಇತ್ತು, ಈ ರೀತಿ ಕಾಣೆಯಾಗಿದೆ ಅನ್ನೋದನ್ನ ನಿಧಾನಕ್ಕೆ ಎಲ್ಲರೂ ಮರ್ತು ಹೋಗ್ತಾ ಇರ್ತಾರೆ. ಈ ಘಟನೆ ನಡೆದ್ಮೇಲೆ ಸುಮಾರು ಮೂವತ್ತೇಳು ವರ್ಷಗಳ ಬಳಿಕ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಇದು ಇಡೀ ಜಗತ್ತಿನಲ್ಲೇ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಇಪ್ಪತ್ತೊಂದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವೆನೆಜುವೆಲಾದ ಕರಾಕಸ್ ವಿಮಾನ ನಿಲ್ದಾಣದಲ್ಲಿ ಏನಾಯ್ತು ಅಂತ ಇಡೀ ಜಗತ್ತು ಅದನ್ನ ನೋಡಿ ತಲೆ ಕೆಡಿಸ್ಕೊಂಡಿತ್ತು. ಈ ಕರಾಕಸ್ ವಿಮಾನ ನಿಲ್ದಾಣದಲ್ಲಿ ಮಾರ್ನಿಂಗ್ ಎಲ್ಲ ಕೂಡ ನಾರ್ಮಲ್ ಆಗಿತ್ತು. ಅವತ್ತು ಎಲ್ಲ ವಿಮಾನಗಳು ಟೇಕ್ ಆಫ್ ಆಗ್ತಾ ಇತ್ತು, ಕೆಲವು ವಿಮಾನಗಳು ಬಂದು ಲ್ಯಾಂಡಿಂಗ್ ಕೂಡ ನಡೀತಾ ಇತ್ತು. ನಾರ್ಮಲ್ ಆಗಿ ಒಂದು ಏರ್ಪೋರ್ಟ್ ನಲ್ಲಿ ಏನೇನ್ ಕೆಲಸಗಳು ನಡಿಬೇಕಿತ್ತು ಅದೆಲ್ಲ ಕೂಡ ಸರಾಗವಾಗಿ ನಡೀತಾ ಇತ್ತು. ಆ ಟೈಮ್ ನಲ್ಲಿ ಏರ್ ಟ್ರಾಫಿಕ್ ಕಂಟ್ರೋಲ್ ನ ರೇಡಾರ್ಗೆ ಒಂದು ವಿಮಾನ ಗೋಚರ ಆಗುತ್ತೆ. ಎಲ್ಲ ಕೇಳ್ತಾರೆ, ಇದು ಯಾವ ವಿಮಾನ, ಎಲ್ಲಿಂದ ಬಂತು, ಇದು ಬರುತ್ತೆ ಅಂತ. ಈ ರೀತಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ವಿಮಾನ ಬರ್ತಾ ಇದೆ ಅಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂತ ಮುಂಚೆನೆ ಹೇಳಿರ್ಬೇಕಲ್ಲ, ಯಾರು ಹೇಳೇ ಇಲ್ಲ, ಇದು ಎಲ್ಲಿಂದ ಬರ್ತಿದೆ ಅಂತ ಅಲ್ಲಿನ ಅಧಿಕಾರಿಗಳ ಜೊತೆ ಮೀಟಿಂಗ್ ನಡೆಸ್ತಾರೆ. ಆಮೇಲೆ ಏರ್ ಟ್ರಾಫಿಕ್ ಕಂಟ್ರೋಲ್ ನ ಅಧಿಕಾರಿಯಾಗಿದ್ದಂತ ಜ್ವಾನ್ ಡಿ ರೆಡ್ ಅವರು ಸಿಗ್ನಲ್ ಅನ್ನ ಡೀಪ್ ಆಗಿ ನೋಡ್ತಾರೆ. ಆ ವಿಮಾನ ಕರಾಕಸ್ ವಿಮಾನ ನಿಲ್ದಾಣದ ಕಡೆಗೆನೆ ಬರ್ತಾ ಇರುತ್ತೆ. ಹಾಗಾಗಿ ಈ ವಿಮಾನ ಬರೋದ್ರ ಬಗ್ಗೆ ಯಾವುದೇ ರೀತಿಯಾದಂತ ಮುಂಚಿತ ಇನ್ಫಾರ್ಮೇಶನ್ ಇಲ್ವಲ್ಲ ಅಂತ ತಲೆ ಕೆಡ್ಸ್ಕೊಳ್ತಾರೆ. ಆಮೇಲೆ ಬೇರೆಯವ್ರನ್ನ ಕೂಡ ಚೆಕ್ ಮಾಡಿ ಕೇಳ್ತಾರೆ, ಈ ರೀತಿ ಒಂದು ವಿಮಾನ ಬರ್ತಾ ಇದೆ, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಇನ್ಫಾರ್ಮೇಶನ್ ಇದೆಯಾ ಅಂತ. ಆದ್ರೆ ಅವರೆಲ್ಲ ಇಲ್ಲ, ನಮ್ಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಇನ್ಫಾರ್ಮೇಶನ್ ಇಲ್ಲ ಅಂತಾನೆ ಹೇಳ್ತಾರೆ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿದ್ದಂತ ಡಾಗ್ಲಾಸ್ ಡಿ ಸಿ ಫೋರ್ ವಿಮಾನ ಅದಾಗಿರುತ್ತೆ. ಆಮೇಲೆ ಟ್ರಾಫಿಕ್ ಕಂಟ್ರೋಲ್ ಅವರು ಅವರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನೀವು ಯಾರು ಅಂತ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳುವಾಗ ಆ ವಿಮಾನದಿಂದ ಯಾವುದೇ ರೀತಿಯಾದಂತ ಒಂದು ಸಿಗ್ನಲ್ಗಳು ಬರೋದಿಲ್ಲ, ವಾಯ್ಸ್ ಬರೋದಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ವಾಯ್ಸ್ ಬರುತ್ತೆ, ನಾವು Pan American flight nine one four New York ನಿಂದ ಮಿಯಾಮಿಗೆ ಪ್ರಯಾಣ ಮಾಡ್ತಾ ಇದೀವಿ, ಆದ್ರೆ ನಮ್ಗೀಗ ನಾವೆಲ್ಲಿದ್ದೀವಿ ಅಂತಾನೆ ಗೊತ್ತಾಗ್ತಿಲ್ಲ, ನಮ್ಗೆ ಲ್ಯಾಂಡಿಂಗ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಆ ವಿಮಾನದಿಂದ ರಿಪ್ಲೈ ಬರುತ್ತೆ. ಎಲ್ರಿಗೆ ಕೂಡ ತಲೆಬಿಸಿ ಆಗುತ್ತೆ, ಈ ವಿಮಾನ ಮೂವತ್ತೇಳು ವರ್ಷಗಳ ಹಿಂದೆನೆ ಕಾಣೆಯಾಗಿದೆ, ಆದ್ರೆ ಇವಾಗ ಎಲ್ಲಿಂದ ಬರ್ತಿದೆ ಅಂತ ಟೆನ್ಷನ್ ಶುರುವಾಗುತ್ತೆ. ಸಡನ್ ಆಗಿ ಲ್ಯಾಂಡಿಂಗಿಗೆ ಪರ್ಮಿಷನ್ ಕೂಡ ಕೊಡ್ತಾರೆ, ರನ್ವೇಗಳನ್ನ ಖಾಲಿ ಮಾಡಿಸ್ತಾರೆ. ಈ ವಿಮಾನ ಲ್ಯಾಂಡ್ ಮಾಡೋ ಟೈಮ್ನಲ್ಲಿ ಎಲ್ಲರ ಗಮನ ಕೂಡ ಈ ವಿಮಾನದ ಮೇಲೆ ಇರುತ್ತೆ. ಐವತ್ತು ವರ್ಷಗಳ ಹಿಂದೆ ಯಾವ ರೀತಿ ಇತ್ತು ಅದೇ ರೀತಿನಲ್ಲಿ ಇರುತ್ತೆ, ಯಾವುದೇ ರೀತಿಯಾದಂತಹ ಚೇಂಜಸ್ ಈ ವಿಮಾನದಲ್ಲಿ ಕಾಣಿಸ್ತಾ ಇರೋದಿಲ್ಲ.
ಎಲ್ರೂ ಕೂಡ ದಿಗ್ಭ್ರಮೆಯಿಂದ ಇದನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾರೆ. ವಿಮಾನ ಕಂಪ್ಲೀಟ್ ಆಗಿ ಲ್ಯಾಂಡ್ ಆದ್ಮೇಲೆ ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ತಾರೆ. ಅದ್ರಲ್ಲಿದ್ದ ಇಂಜಿನ್ ಕೂಡ ಹಳೇದೇ ಇರುತ್ತೆ. ವಿಮಾನದ ಕಿಟಕಿಗಳು, ಅದರ ಡಿಸೈನ್ಗಳು ಎಲ್ಲ ಆ ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿದ್ದಂತ ವಿಮಾನದ ರೀತಿ ಇರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ, ಅಂದ್ರೆ ಬರೋಬ್ಬರಿ ಮೂವತ್ತೇಳು ವರ್ಷಗಳ ನಂತರ ಟೆಕ್ನಾಲಜಿ ಎಷ್ಟೊಂದು ಮುಂದುವರೆದಿರುತ್ತೆ ಅಲ್ವಾ. ಆದ್ರೆ ಈ ವಿಮಾನ ಆಲ್ರೆಡಿ ಅದನ್ನ ಸ್ಟಾಪ್ ಮಾಡಿದ್ರು. ಆದ್ರೂ ಕೂಡ ಆ ವಿಮಾನ ಅದೇ ಶೇಪ್ನಲ್ಲಿ ಕ್ಲೀನ್ ಕಂಡೀಷನ್ ನಲ್ಲೇ ಇರುತ್ತೆ. ಆದ್ರೆ ಇದಕ್ಕಿಂತ ಭಯಂಕರ ವಿಷಯ ಫ್ಲೈಟ್ ನ ಒಳಗಡೆ ಇರುತ್ತೆ. ಅದರ ಒಳಗಡೆ ಕೂತಿದ್ದವರ ಮುಖದಲ್ಲಿ ಭಯ, ಆತಂಕ, ಏನೋ ಒಂದು ವಿಚಿತ್ರ ಪ್ಲೇಸ್ಗೆ ಬಂದಂತ ಅವರ ಮುಖಭಾವ, ಎಕ್ಸ್ಪ್ರೆಷನ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಫುಲ್ ಗಾಬರಿಯಿಂದ ಮಾತಾಡ್ತಾ ಇರ್ತಾರೆ, ಅವ್ರವರೇ ಮಾತಾಡ್ಕೊಳ್ತಾ ಇರ್ತಾರೆ, ನಾವ್ ಎಲ್ಲಿಗಪ್ಪ ಬಂದ್ವಿ, ಹೊರಗಡೆ ವಿಚಿತ್ರವಾದ ವಾಹನಗಳೆಲ್ಲ ಕಾಣಿಸ್ತಾ ಇದೆ ಅಂತ. ಅಂದ್ರೆ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನಲ್ಲಿ ಪ್ರಯಾಣ ಬೆಳೆಸಿದ್ದವರು ಅವರು. ಮೂವತ್ತೇಳು ವರ್ಷಗಳ ಬಳಿಕ ಅವರಿಗೆ ಏನೇನ್ ಚೇಂಜಸ್ ಆಗಿದೆ, ಟೆಕ್ನಾಲಜಿ ಯಾವ ರೀತಿ ಡೆವಲಪ್ ಆಗಿದೆ ಅಂತ ಕೂಡ ನಾಲೆಡ್ಜ್ ಇರೋದಿಲ್ಲ. ಹಾಗಾಗಿ ಅವರು ತುಂಬಾ ಆಶ್ಚರ್ಯಚಕಿತರಾಗಿ ಹೊರಗಡೆ ನೋಡ್ತಾ ಗಾಬರಿಯಿಂದ ಕಿರ್ಚ್ಕೊಳ್ತಾರೆ. ಆಮೇಲೆ ಏರ್ ಟ್ರಾಫಿಕ್ ಕಂಟ್ರೋಲ್ನ ಆಫೀಸರ್ ಫ್ಲೈಟ್ ನ ಡೋರ್ ಅನ್ನ ಓಪನ್ ಮಾಡೋದಕ್ಕೆ ಹೇಳ್ತಾರೆ. ಆಗ ಪೈಲಟ್ ಹೊರಗಡೆ ಬಂದು ನೋಡ್ತಾರೆ. ಅವರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿದ್ದಂತ ಆಧುನಿಕ ಉಪಕರಣಗಳನ್ನ, ವಾಹನಗಳನ್ನ ನೋಡಿ ಜೋರಾಗಿ ಗಾಬರಿಯಿಂದ ಕಿರ್ಚ್ಕೊಳ್ತಾರೆ. ನಾವಿಲ್ಲಿಗೆ ಬರೋದೇ ಬೇಡವಾಗಿತ್ತು, ಇದ್ಯಾವುದೋ ವಿಚಿತ್ರ ಜಾಗಕ್ಕೆ ಬಂದು ಸಿಕ್ಕಾಕೊಂಡಿದೀವಿ ಅಂತ ಅವರೇ ಕಿರ್ಚ್ಕೊಳ್ತಾರೆ. ಆಮೇಲೆ ಆ ಪೈಲಟ್ನ ಕೈಕಾಲುಗಳು ಕೂಡ ನಡುಗ್ತಾ ಇರುತ್ತೆ. ಅವರ ಕೈನಲ್ಲಿ ಒಂದು ಪೇಪರ್ ಆ ಟೈಮ್ನಲ್ಲಿ ಕೆಳಗಡೆಗೆ ಬೀಳುತ್ತೆ. ಅವರ ಕೈಯಿಂದ ಬಿದ್ದಿದ್ದು ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನಲ್ಲಿದ್ದಂಥ ಕ್ಯಾಲೆಂಡರ್. ಏರ್ಪೋರ್ಟ್ ಸಿಬ್ಬಂದಿ ಇದನ್ನ ದಿಗ್ಭ್ರಮೆಯಿಂದ ನೋಡ್ತಾರೆ. ಆ ಪೈಲಟ್ನ ಕೈಯಲ್ಲಿ ಈಗಲೂ ಕೂಡ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯ ಕ್ಯಾಲೆಂಡರ್ ಇರುತ್ತೆ. ಅದರಲ್ಲಿ ಎರಡು ಜುಲೈ ಸಾವಿರದ ಒಂಬೈನೂರ ಐವತ್ತೈದರ ಡೇಟ್ ಮಾರ್ಕ್ ಆಗಿರುತ್ತೆ. ಅಂದ್ರೆ ನೀವು ಕೇಳ್ಬೋದು, ಪೈಲಟ್ನ ಕೈನಲ್ಲಿ ಕ್ಯಾಲೆಂಡರ್ ಯಾಕಿರುತ್ತೆ ಅಂತ. ಇವಾಗ ಟೆಕ್ನಾಲಜಿ ಡೆವಲಪ್ ಆಗಿ ನಮ್ಗೆ ಎಲ್ಲ ಕೂಡ ಡಿಜಿಟಲ್ ಆಗಿ ಡೇಟ್ಗಳು ಇನ್ನಿತರ ಅಂಶಗಳನ್ನ ಮಾನಿಟರ್ ಮಾಡ್ಬೋದು, ಡಿಜಿಟಲ್ ಆಗಿ ಮಾನಿಟರ್ ಮಾಡ್ಬೋದು. ಆದ್ರೆ ಐವತ್ತು ವರ್ಷಗಳ ಹಿಂದೆ, ಇವತ್ತಿಗೆ ಸುಮಾರು ಎಪ್ಪತ್ತು ವರ್ಷಗಳ ಹಿಂದೆ ಯಾವ ರೀತಿ ಇತ್ತು ಅಂತಂದ್ರೆ ಎಲ್ಲ ಕೂಡ ಮ್ಯಾನ್ಯುವಲ್ ಆಗಿತ್ತು. ಹಾಗಾಗಿ ಪೈಲಟ್ಗಳು ಈ ಕಂಪಾಸ್ ಆಗಿರ್ಬೋದು, ಇನ್ನಿತರ ವಸ್ತುಗಳನ್ನ ನಾರ್ಮಲ್ ಆಗಿ ಕ್ಯಾರಿ ಮಾಡ್ತಾ ಇದ್ರು. ಈ ಕ್ಯಾಲೆಂಡರ್ ನಲ್ಲಿ ಮಾರ್ಕ್ ಆದ ದಿನ ಏನಿತ್ತು ಆ ದಿನ ವಿಮಾನ ಟೇಕ್ ಆಫ್ ಆಗಿತ್ತು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಅಂದ್ರೆ ಆ ಫ್ಲೈಟ್ ನಲ್ಲಿ ಇದ್ದವರಿಗೆ ಸಮಯ ಮುಂದೆನೆ ಹೋಗಿರ್ಲಿಲ್ಲ, ಸಮಯ ಕಳೆದೇ ಇರ್ಲಿಲ್ಲ. ನೆಕ್ಸ್ಟ್ ಅಧಿಕಾರಿಗಳು ಪೈಲಟ್ ಅನ್ನ ಶಾಂತವಾಗಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಅವರು ಶಾಂತವಾಗೋದೇ ಇಲ್ಲ, ಕಿರ್ಚಾಡ್ತಾನೆ ಇರ್ತಾರೆ. ಆಮೇಲೆ ಇನ್ನೊಂದು ಘಟನೆ ನಡೆಯುತ್ತೆ. ಏನಂತಂದ್ರೆ ಆ ಆ ಪೈಲಟ್ ಅವರ ಸಿಬ್ಬಂದಿಗೆ ಹೇಳ್ತಾರೆ, ನಾವು ತಪ್ಪು ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ, ನಾವಿಲ್ಲಿಗೆ ಬರ್ಲೇಬಾರ್ದಿತ್ತು, ಹಾಗಾಗಿ ಈ ವಿಮಾನವನ್ನ ಸ್ಟಾರ್ಟ್ ಮಾಡಿ ವಾಪಸ್ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏರ್ ಟ್ರಾಫಿಕ್ ಕಂಟ್ರೋಲ್ ನ ಆಫೀಸರ್ ಎಷ್ಟು ಹೇಳಿದ್ರು ಕೂಡ ಕೇಳದೆ ವಿಮಾನವನ್ನ ಟೇಕ್ ಆಫ್ ಮಾಡ್ತಾರೆ. ಸ್ವಲ್ಪ ಸಮಯದ ನಂತರ ವಿಮಾನ ಮತ್ತೆ ಪುನಃ ರೆಡಾರ್ಗಳಿಂದ ಕಾಣೆಯಾಗಿ ಹೋಗುತ್ತೆ.
ಮತ್ತೆ ಯಾವತ್ತು ಕೂಡ ಈ ವಿಮಾನ ವಾಪಸ್ ಕಾಣಿಸ್ಕೊಳ್ಳೋದೇ ಇಲ್ಲ. ಇದು ಸಮಯದ ಚಮತ್ಕಾರ ಸ್ನೇಹಿತರೆ. ಈ ಘಟನೆ ಬಗ್ಗೆ ಹಲವಾರು ಥಿಯರೀಸ್ಗಳಿದೆ. ಕೆಲವರು ಇದನ್ನ ನಂಬ್ತಾರೆ, ಈ ರೀತಿ ಆಗುತ್ತೆ, ಇದು ನಿಜ ಸ್ಟೋರಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಈ ರೀತಿ ನಡೆದೇ ಇಲ್ಲ, ಎಲ್ಲ ಸುಮ್ಮನೆ ಕಟ್ಟುಕತೆ ಅಂತ ಕೂಡ ಹೇಳ್ತಾರೆ. ಈ ಘಟನೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೋ ದಯವಿಟ್ಟು ತಿಳಿಸಿ. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.